ಮಾರ್ಚ್ ಇಪ್ಪತ್ತೊಂದರಿಂದ ರಾಜ್ಯಾದ್ಯಂತ ನಡೆಯುವ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಸಿದ್ಧಗೊಳಿಸಿದೆ ಇನ್ನು ಪರೀಕ್ಷೆಯ ಸಿದ್ಧತೆ ಕುರಿತು ಚಿಕ್ಕೋಡಿ ಡಿಡಿಪಿಐ ಸೀತಾರಾಮು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ನಡೆಯಲಿರುವ ಪರೀಕ್ಷೆಗೆ ಈಗಾಗಲೇ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ ಒಟ್ಟು ಆರುನೂರ ಒಂದು ಪ್ರೌಢಶಾಲೆಗಳಿದ್ದು ನಲವತ್ತೇಳು ಸಾವಿರದ ಐದನೂರ ಹನ್ನೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದಾರೆ ಇನ್ನು ಒಂದೂರ ಮೂವತ್ತು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿದ್ದು ಅದರಲ್ಲಿ ನಲವತ್ತಾರು ಕ್ಲಸ್ಟರ್ ಕೇಂದ್ರ ಹಾಗೂ ಇನ್ನು ಎಂಬತ್ನಾಲ್ಕು ಕ್ಲಸ್ಟರ್ ರಹಿತ ಕೇಂದ್ರಗಳಿವೆ ಇನ್ನು ಪರೀಕ್ಷೆಗಾಗಿ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ಮೂರು ಕೊಠಡಿಗಳ ವ್ಯವಸ್ಥೆ ಮಾಡಲಾಗಿದ್ದು ಎಲ್ಲ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾವನ್ನ ಅಳವಡಿಸಲಾಗಿದೆ ಇನ್ನು ಒಂದೂರ ಮೂವತ್ತು ಮುಖ್ಯ ಅಧ್ಯಕ್ಷರು ಹಾಗೂ ಉಪ ಅಧ್ಯಕ್ಷೀಯರು ಇದ್ದಾರೆ ಇನ್ನು ಒಂದೂರ ಮೂವತ್ತು ಅಧ್ಯಕ್ಷೀಯರು ಅರವತ್ನಾಲ್ಕು ಉಪ ಅಧ್ಯಕ್ಷೀಯರು ನೂರ ಮೂವತ್ತು ಮೊಬೈಲ್ ಸ್ವಾಧೀನ ಅಧಿಕಾರಿಗಳು ಹಾಗೆ ಪ್ರಶ್ನೆ ಪತ್ರಿಕೆ ತಲುಪಿಸಲು ನಲವತ್ತೆಂಟು ರೋಟ್ ಮಾರ್ಗ ಅಧಿಕಾರಿಗಳ ನೇಮಕವನ್ನ ಮಾಡಲಾಗಿದೆ ಆಸನ ವ್ಯವಸ್ಥೆ ಸೇರಿದಂತೆ ಮೂಲಭೂತ ವ್ಯವಸ್ಥೆ ಮಾಡಲಾಗಿದ್ದು ಪರೀಕ್ಷಾ ಕೇಂದ್ರಗಳ ಎರಡ್ ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ ಇನ್ನು ಯಾವುದೇ ಅಕ್ರಮಗಳಿಗೆ ಅವಕಾಶ ಆಗದಂತೆ ಬಿಗಿ ಬಂದು ಬಸ್ ಅನ್ನ ಮಾಡಿದ್ದು ಪೊಲೀಸ್ ಭದ್ರತೆಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ ನಾವು ಸುಮಾರು ಇಪ್ಪತ್ತೆರಡು ಜನರನ್ನ ತೆಗೆದುಕೊಂಡಿದ್ದೀವಿ ಅವ್ರಿಗೆ ಈಗಾಗಲೇ ಧಾರವಾಡದಲ್ಲಿ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ ಮತ್ತೆ ಇಪ್ಪತ್ತು ಎರಡು ಜನರು ಕೂಡ ಒಂದೊಂದು ವ್ಯಕ್ತಿ ಐದೈದು ಕೇಂದ್ರಗಳ ಪರೀಕ್ಷಾ ವೀಕ್ಷಣೆಯನ್ನು ಮಾಡ್ತಾರೆ ಈಗಾಗಲೇ ನಾವು ಪೂರ್ವಭಾವಿಯಾಗಿ ಒಂದು ಡ್ರೈ ರನ್ ಮಾಡಿಬಿಟ್ಟಿದ್ದೀವಿ ನೂರು ಮೂವತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲ ಮಾಹಿತಿಗಳು ಕೂಡ ನಮಗೆ ಲಭ್ಯ ಆಗ್ತಾ ಇದೆಯಾ ಕಾಣ್ತಾ ಇದೆಯಾ ವ್ಯೂ ಆಗ್ತಾಯಿದೆಯಾ ಅಂತೇಳಿ ಡ್ರೈ ರನ್ ಮಾಡಿದ್ದೀವಿ ಯಾವುದೂ ಕೂಡ ನಮಗೆ ದೋಷ ಕಂಡು ಬಂದಿಲ್ಲ ಎಲ್ಲವೂ ಕೂಡ ಅಲ್ಲಿ ವಿವ್ ಆಗ್ತವೆ ರೆಕಾರ್ಡಿಂಗು ಕೂಡ ಆಗ್ತವೆ ಅದಕ್ಕೆ ಒಂದು ತಂಡವನ್ನು ಕೂಡ ರಚನೆ ಮಾಡಿದೀವಿ ಮತ್ತು ಇದನ್ನು ನಾವು ಪರೀಕ್ಷೆಯನ್ನು ಮೇಲ್ವಿಚಾರಣೆ ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾ ಹಂತದಲ್ಲಿ ಐದು ತಂಡಗಳನ್ನು ನೇಮಿಸಿದ್ದೀವಿ ಒಂದು ಜಿಲ್ಲಾ ಜಾಗೃತ ದಳವಾಗಿ ನಮ್ಮ ಕಚೇರಿಯಿಂದ ನಾಲ್ಕು ತಂಡ ಇದೆ ಡಯಟ್ನಿಂದ ಒಂದು ತಂಡ ಇದೆ ಈ ತಂಡದಲ್ಲಿ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನು ಕೂಡ ಒಬ್ಬರನ್ನ ನೇಮಿಸಿ ಅಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಸಲಹೆ ಕೊಟ್ಟಿರೋದ್ರಿಂದ ಆ ಸೂಚನೆಯಂತೆ ಬೇರೆ ಇಲಾಖೆ ಅಧಿಕಾರಿಗಳನ್ನೂ ಕೂಡ ತಂಡಕ್ಕೆ ಒಬ್ಬೊಬ್ಬರನ್ನ ಹಾಕ್ಕೊಂಡಿದ್ದೀವಿ ಈಗಾಗಲೇ ವಿಭಾಗಾಧಿಕಾರಿಗಳ ಮಟ್ಟದಲ್ಲೂ ಕೂಡ ನಾವು ಪೂರ್ವಭಾವಿಯಾಗಿ ಎಲ್ಲ ಸೂಚನೆಯನ್ನು ಕೊಟ್ಟಿದ್ದೀವಿ ನಾಳಿದ್ದು ಅವರು ಕೂಡ ತಾವು ಅವರು ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕರೆದು ಮಾತನಾಡ್ತೀನಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ ಎಲ್ಲ ಶಾಲೆಗಳಲ್ಲಿ ರಿಪೇರಿ ಆಗಬೇಕಾದಂಥ ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ಮಂಡಳಿ ಆದೇಶ ಕೊಟ್ಟದ್ರಿಂದ ಶಾಲೆಯಲ್ಲಿ ಲಭ್ಯವಿರುವಂಥ ಅನುದಾನಗಳಲ್ಲಿ ರಿಪೇರಿ ಮಾಡಿಸ್ಕೊಳ್ಳಿ ಅಂತ ಕೂಡ ಹೇಳಿದೀವಿ ಅದರದ್ದು ಯಾವುದೂ ಕೂಡ ನಮಗೆ ಇಶ್ಯೂಸ್ ಇಲ್ಲ ಮತ್ತು ಮಕ್ಕಳು ಬರಲಿಕ್ಕೆ ತಮ್ಮ ಮೀಡಿಯಾದ ಮೂಲಕ ನಾವು ಕೇಳ್ಕೊಳ್ಳೋದು ಇಷ್ಟೇನೆ ಈಗಾಗಲೇ ಕೆ ಎಸ್ ಆರ್ ಸಿ ಅವರ ಜೊತೆ ನಾವು ಮಾತುಕತೆ ಮಾಡಿದ್ದೀವಿ ಡಿ ಸಿ ಅವರು ಕೂಡ ನಿರ್ದೇಶನ ಕೊಟ್ಟಿದ್ದಾರೆ ನಾವು ಚೀಫ್ ಸುಪುಡೆಂಟ್ಗಳಿಗೂ ಕೂಡ ನಾವೀಗ ಹೇಳಿದ್ದೀವಿ ಎಲ್ಲೆಲ್ಲಿ ಬಹುತೇಕ ಮಕ್ಕಳುಗಳು ಇಲ್ಲಿ ತೋಟದ ಮನೆಗಳಿಂದಲೇ ಬರೋದ್ರಿಂದ ಅವರಿಗೆ ಬಸ್ ಸೌಲಭ್ಯವನ್ನು ಉಚಿತವಾಗಿ ಕೊಡಬೇಕು ಅಂತ ಈಗಾಗಲೇ ಕೆ ಎಸ್ ಆರ್ ಸಿ ಅವರು ಹೇಳಿದ್ದಾರೆ ಆ ಮಕ್ಕಳುಗಳೆಲ್ಲರೂ ಬರಲಿಕ್ಕೆ ಆ ರೂಟಲ್ಲಿ ಬಸ್ಗಳೇನಾರ ತೊಂದರೆ ಇತ್ತು ಅಂತ ಅಂದರೆ ಆ ರೂಟ್ನಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಖಾಸಗಿ ಬಸ್ಗಳು ಶಾಲಾ ವಾಹನಗಳ ಮೂಲಕನಾದ್ರೂ ಆ ಮಕ್ಕಳು ಪರೀಕ್ಷಾ ಕೇಂದ್ರಕ್ಕೆ ನಿಗದಿ ಸಮಯಕ್ಕೆ ಹಾಜರಾಗಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ ಪ್ರತಿ ಮಕ್ಕಳ ಪೋಷಕರೊಂದಿಗೂ ಕೂಡ ಪರೀಕ್ಷೆ ಎಷ್ಟೊತ್ತು ಸ್ಟಾರ್ಟ್ ಆಗ್ತದೆ ಮೊದಲನೇ ದಿನ ಎಷ್ಟೊತ್ತು ಕರ್ಕೊಂಡು ಬರಬೇಕು ಎಷ್ಟೊತ್ತು ಮುಗೀತದೆ ಇವೆಲ್ಲವನ್ನು ಕೂಡ ಅವರು ವೈಯಕ್ತಿಕವಾಗಿ ಪೋಷಕರಿಗೆ ಮಾತಾಡಿದ್ದಾರೆ ಈ ಒಂದು ಪರೀಕ್ಷೆಯ ಒಂದು ಸಿಗೆ ಬೇಕಾದಂಥ ಇಲಾಖೆ ಎಲ್ಲ ನಿಯಮಾವಳಿಗಳನ್ನು ಮತ್ತು ಡಿ ಸಿ ಯ ಎಲ್ಲ ನಿರ್ದೇಶನಗಳನ್ನು ಕೂಡ ಪಾಲಿಸಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಾವು ಕೂಡ ಪರೀಕ್ಷಾ ಕೇಂದ್ರಗಳಲ್ಲಿ ತಮ್ಮೆಲ್ಲ ಸಹಕಾರವನ್ನು ಕೊಡಬೇಕು ಮಾಧ್ಯಮಗಳಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಮಕ್ಕಳುಗಳು ಮುಕ್ತವಾಗಿ ಪರೀಕ್ಷೆ ಬರೆಯೋದಕ್ಕೆ ಸಹಕಾರ ಕೊಡಬೇಕಿವತ್ತು ಸಿ ಕ್ಯಾಮ್ರಾಗಳಿರೋದ್ರಿಂದ ಅವರೆಲ್ಲ ಪರೀಕ್ಷಾ ಕೇಂದ್ರಕ್ಕೆ ಬಂದು ಗಲಾಟೆ ಮಾಡೋಂಥದ್ದಾಗ್ಲಿ ಇನ್ನೊಂದಾಗಲಿ ಮಕ್ಕಳಿಗೆ ಏನಾದರೂ ನಾವೇನೋ ಸಹಾಯ ಮಾಡಬಹುದು ಅಂತ ನಿರೀಕ್ಷೆ ಇಟ್ಕೊಂಡು ಅವ್ರು ಯಾರೂ ಬರೋಂಗಿಲ್ಲ ಎಲ್ಲರೂ ಕೂಡ ಸುಸೂತ್ರವಾಗಿ ಯಾವುದೇ ಯಾವುದೇ ಒಂದು ಭೇದ ಭಾವ ಇಲ್ಲೇ ಪಾರದರ್ಶಕವಾಗಿ ಮಾಡಲಿಕ್ಕೆ ಇಲಾಖೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ ಅಂತ ಒಂದು ಅಭಿಪ್ರಾಯ ಕೂಡ ತಮ್ಮಿಂದ ಹೋಗಬೇಕು ತಾವು ಕೂಡ ಮಾಧ್ಯಮಗಳು ಪರೀಕ್ಷಾ ಕೇಂದ್ರದ ಕೊಠಡಿಯ ಒಳಗಡೆ ಹೋಗಬೇಕು ಹೋಗಿ ಯಾವುದೇ ಒಂದು ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಬಾರ್ದು ಅಂತೇಳಿ ನಿರ್ದೇಶನವನ್ನು ಮಂಡಳಿಯು ಕೂಡ ಹೇಳಿದೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ದಾರೆ ಆ ಥರದ್ದೇನ ಬಿಕ್ಕಿತ್ತು ನಮಗೆ ಫೋಟೋಗಳು ಇನ್ನೊಂದು ಬೇಕಿತ್ತು ಅಂತ ಅಂದರೂ ಕೂಡ ವಾರ್ತಾ ಇಲಾಖೆ ಮೂಲಕ ತಾವುಗಳು ಪಡ್ಕೊಳ್ಬೋದು ಅನ್ನೋ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ ನೀವೇನು ವಾರ್ತಾ ಇಲಾಖೆ ತಾವೆಲ್ಲ ನೋಂದಾಯಿಸ್ಕೊಂಡು ಮಾಡ್ಕೊಂಡಿದ್ರೆ ಅವರಿಂದ ಫೋಟೋ ವಿಡಿಯೋಸ್ ಇನ್ನೊಂದು ಪಡ್ಕೊಳ್ಬೋದು ಅಂತ ಹಾಗಾಗಿ ಯಶಸ್ವಿಗೆ ಈ ಬಾರಿಯ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಕ್ಕಳು ಮೊದಲ ಬಾರಿಗೆ ಒಂದು ಪಬ್ಲಿಕ್ ಎಕ್ಸಾಮ್ ಅಂತ ಫೇಸ್ ಮಾಡ್ತಾ ನಾವು ಎಷ್ಟೇ ಧೈರ್ಯ ಹೇಳಿದ್ರೂ ಕೂಡ ಅವ್ರು ಬಂದಾಗ ಏನೋ ಆತಂಕ ಇರ್ತದೆ ಹೊಸ ಕೇಂದ್ರಗಳಿಗೆ ಬಂದಿರ್ತಾರೆ ಆ ಭಯ ಮುಕ್ತವಾಗಿ ಅವರು ಪರೀಕ್ಷೆ ಬರಲಿಕ್ಕೆ ಸಾಧ್ಯವಾದ ಎಲ್ಲ ಒಂದು ಸಪೋರ್ಟನ್ನು ಕೂಡ ತಮಿಂದಲೂ ನಿರೀಕ್ಷಿಸ್ತಾ ಈ ಬಾರಿಯ ನಮ್ಮ ಜಿಲ್ಲೆಯ ಪರೀಕ್ಷೆಗಳಲ್ಲಿ ಯಾವುದೇ ಅವ್ಯವಹಾರಗಳಾಗದ ರೀತಿಯಲ್ಲಿ ಭಯಮುಕ್ತವಾಗಿ ಶೇಕಡ ನೂರರಷ್ಟು ಎಲ್ಲ ಮಕ್ಕಳು ತೇರ್ಗಡೆ ಆಗುವಂಥ ದೃಷ್ಟಿನಲ್ಲಿ ತಾವೆಲ್ಲರೂ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅಂತೇಳಿ ಜಿಲ್ಲಾಡಳಿತ ಪರವಾಗಿ ಇಲಾಖೆಯ ಪರವಾಗಿ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲರ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ ಹಾಗೂ ನಮಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಚಿಕ್ಕೋಡಿ ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಪೂರ್ವಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ ಅದಕ್ಕೆ ಸಾರ್ವಜನಿಕವಾಗಿ ಎಲ್ಲ ಮಾಧ್ಯಮ ಮಿತ್ರರು ಸಾರ್ವಜನಿಕರು ಜನಪ್ರತಿನಿಧಿಗಳು ಪೋಷಕರು ಎಲ್ಲರ ಸಹಕಾರವನ್ನು ನಾವು ಈ ಪರೀಕ್ಷೆ ಯಶಸ್ವಿ ಆಗಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ ಮೊದಲನೇದಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ನೂರ ಮೂವತ್ತು ಪರೀಕ್ಷಾ ಕೇಂದ್ರಗಳು ಒಟ್ಟು ಪರೀಕ್ಷಾ ಕೇಂದ್ರಗಳು ನಡೀತಾ ಇವೆ ಅದರಲ್ಲಿ ನಲವತ್ತಾರು ಸಾವಿರದ ಐನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ ಪರೀಕ್ಷೆಯ ಪೂರ್ವಸಿದ್ಧತೆಗಾಗಿ ಈಗಾಗಲೇ ಎಲ್ಲ ಪಠ್ಯ ವಿಷಯಗಳನ್ನು ಮುಗಿಸಿದ್ದೀವಿ ಈಗಾಗಲೇ ಮೂರು ಪ್ರಿಪ್ರೇಟ್ರಿಗಳನ್ನು ಕೂಡ ಮಾಡಿದ್ದೀವಿ ಕಳೆದ ವರ್ಷ ನಮ್ಮದು ಶೇಕಡ ಎಪ್ಪತ್ತರಷ್ಟು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒನ್ ಬಂದಿತ್ತು ಪರೀಕ್ಷೆ ಎರಡು ಮತ್ತು ಮೂರರಲ್ಲಿ ಒಟ್ಟು ಸೇರಿ ಎಂಬತ್ತೈದು ಪರ್ಸೆಂಟು ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ರಿಸಲ್ಟ್ ಬಂದಿತ್ತು ಈ ಬಾರಿ ನಾವು ಶೇಕಡ ಎಂಬತ್ತೈದಕ್ಕಿಂತಲೂ ಹೆಚ್ಚು ಫಲಿತಾಂಶವನ್ನು ಪರೀಕ್ಷೆಯ ಮೊದಲ ಪರೀಕ್ಷೆ ಒನ್ನಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ನಾವೀಗಾಗಲೇ ಮಾಡಿಕೊಂಡಿದ್ದೀವಿ ಮೊದಲನೇದಾಗಿ ನಾವು ಎಲ್ಲ ಪರೀಕ್ಷಾ ಕೇಂದ್ರಗಳ ಮುಖ್ಯ ವೀಕ್ಷಕರುಗಳನ್ನು ನೇಮಿಸಿದ್ದೀವಿ ಅವ್ರಿಗೆ ತರಬೇತಿ ಕೊಟ್ಟಿದ್ದೀವಿ ಪ್ರಶ್ನೆ ಪತ್ರಿಕೆ ಪಾಲಕರನ್ನು ನೇಮಿಸಿದ್ದೀವಿ ಅವ್ರಿಗೂ ಕೂಡ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ ಈಗಾಗಲೇ ತಾಲೂಕು ಹಂತದಲ್ಲಿ ನಾವು ಎಲ್ಲ ಅಧಿಕಾರಿಗಳನ್ನು ಎಲ್ಲ ಇಲಾಖೆ ಅಧಿಕಾರಿಗಳು ಕೆ ಎಸ್ ಆರ್ ಸಿ ಇರ್ಬೋದು ಪೊಲೀಸ್ ಇರ್ಬೋದು ಆರೋಗ್ಯ ಇಲಾಖೆ ಇರ್ಬೋದು ಎಲ್ಲ ಇಲಾಖೆಯ ಅಧಿಕಾರಿಗಳ ಸಹಕಾರವನ್ನು ಕೋರ್ತಾ ಈಗಾಗಲೇ ತಾಲೂಕು ಹಂತದಲ್ಲಿ ಒಂದು ಸಭೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಇವರೆಲ್ಲರೂ ಕೂಡ ಸೇರಿ ಮಾಡಿದ್ದಾರೆ ಮಕ್ಕಳಿಗೂ ಕೂಡ ಪರೀಕ್ಷೆ ಸುಸೂತ್ರವಾಗಿ ಬರೀಲಿಕ್ಕೆ ಕಳೆದ ಬಾರಿ ಏನು ಇಲಾಖೆ ಕೈಗೊಂಡಿತ್ತು ಪರೀಕ್ಷಾ ಮಂಡಳಿ ಏನು ಕೈಗೊಂಡಿದ್ರು ಆ ಪ್ರಕಾರದಲ್ಲಿ ಈ ಬಾರಿಯೂ ಕೂಡ ನಿಯಮಗಳು ಅದೇ ರೀತಿ ಮುಂದುವರಿತವೆ ಸಿ ಕ್ಯಾಮ್ರಾಗಳು ಕಳೆದ ಬಾರಿ ಕೂಡ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿತ್ತು ಆದರೆ ಮೊದಲ ಬಾರಿ ಇಂಟ್ರೊಡ್ಯೂಸ್ ಮಾಡೋದ್ರಿಂದ ಒಂದು ಎರಡು ದಿನಗಳು ಸ್ವಲ್ಪ ವ್ಯತ್ಯಾಸವಾದದ್ದನ್ನು ನಾನು ಕೇಳಲ್ಪಟ್ಟೆ ಬೇರೆ ಜಿಲ್ಲೆಗಳಲ್ಲಿ ಇಲ್ಲಿ ಆಲ್ಮೋಸ್ಟ್ ಮುಗಿದಿತ್ತು ಅಂತ ಹೇಳಿದರು ಆದರೆ ಈ ಬಾರಿ ನೂರು ಮೂವತ್ತು ಪರೀಕ್ಷಾ ಕೇಂದ್ರಗಳಲ್ಲೂ ಸಿ ಸಿ ಕ್ಯಾಮ್ರಾ ಎಲ್ಲ ಕೊಠಡಿಗಳಿಗೂ ಹಾಕಿದ್ದೀವಿ ತಾಲೂಕು ಹಂತದಲ್ಲಿ ವೀಕ್ಷಣೆ ಬೇಕಾದರೂ ಅವ್ರು ಮಾಡ್ಬೋದು ಇಲ್ಲ ಜಿಲ್ಲಾ ಹಂತದಲ್ಲಂತೂ ನಾವು ಉಪವಿಭಾಗಾಧಿಕಾರಿಗಳ ಕಚೇರಿ ಸಿನಲ್ಲಿ ಎ ಸಿ ಆಫೀಸ್ನಲ್ಲಿ ಕಾಸ್ಟಿಂಗ್ ಮಾಡ್ತಾಯಿದ್ದೀವಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅಡ್ಮಿಷನ್ ಟಿಕೆಟ್ ಎಲ್ಲರಿಗೂ ಕೂಡ ಬಂದಿದೆ ಆ ಪರೀಕ್ಷಾ ಕೇಂದ್ರಗಳು ಎಲ್ಲವೂ ಕೂಡ ಸಿದ್ಧತೆ ಆಗಿದೆ ಪರೀಕ್ಷಾ ಕೇಂದ್ರಗಳಿಗೆ ಬಂದ ನಂತರ ಈಗಾಗಲೇ ಬಿಸಿಲು ಸಾಕಷ್ಟು ಇರೋದರಿಂದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಆರೋಗ್ಯ ಕೇಂದ್ರಗಳಿಗೆ ನಾವು ಮಾತಾಡಿದ್ದೀವಿ ಈಗಾಗಲೇ ಜಿಲ್ಲಾಧಿಕಾರಿಯು ಕೂಡ ಡಿ ಜೊತೆ ಟಿ ಎಚ್ ಓಗಳ ಜೊತೆನೂ ಕೂಡ ಮಾತಾಡಿದ್ದಾರೆ ಪರೀಕ್ಷಾ ಕೇಂದ್ರಗಳಲ್ಲಿ ನೀರಿನ ವ್ಯವಸ್ಥೆ ಪ್ರತಿ ಕೊಠಡಿ ಕೇಂದ್ರಗಳಲ್ಲಿ ಒಂದೊಂದು ಕ್ಯಾನ್ಗಳು ಕಡ್ಡಾಯವಾಗಿ ಇಡಬೇಕು ಅಂಥೇಳಿ ನಾವು ಸೂಚನೆ ಕೊಟ್ಟಿದ್ದೀವಿ ಆಮೇಲೆ ಓ ಆರ್ ಎಸ್ ಪ್ಯಾಕೆಟ್ಗಳು ಕನಿಷ್ಠ ಪರೀಕ್ಷಾ ಕೇಂದ್ರಗಳಲ್ಲಿ ಒಂದು ಐವತ್ತು ಯಾವಾಗಲೂ ಸ್ಟಾಕ್ ಇರಬೇಕು ಏನಾದರೂ ವ್ಯತ್ಯಾಸ ಆದರೂ ಕೂಡ ಅಂಥೇಳಿ ಅದು ನಿರ್ದೇಶನ ಕೊಟ್ಟಿದ್ದೀವಿ ಅದಕ್ಕೆ ಬೇಕಾದಂಥ ಟ್ಯಾಬ್ಲೆಟ್ಸ್ಗಳು ಇವೆಲ್ಲವೂ ಕೂಡ ಸಿದ್ಧತೆ ಮಾಡಿದ್ದೀವಿ ಪರೀಕ್ಷಾ ಕೇಂದ್ರಗಳಲ್ಲಿ ಒಬ್ಬ ಆರೋಗ್ಯ ಕಾರ್ಯಕರ್ತೆಯೂ ಕೂಡ ಕಡ್ಡಾಯವಾಗಿರಬೇಕು ಅಂತೇಳಿ ಈಗಾಗಲೇ ನಿರ್ದೇಶನವನ್ನು ಹೋಗಿದೆ ಎಲ್ಲರಿಗೂ ಕೂಡ ಲಿಖಿತವಾಗೂ ಕೂಡ ನಾವು ಕೊಟ್ಟಿದ್ದೀವಿ ಮತ್ತು ಪರೀಕ್ಷಾ ಕೇಂದ್ರಗಳ ಭದ್ರತೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಡಿ ವೈ ಎಸ್ ಪಿ ಮತ್ತು ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ಗಳ ಜೊತೆ ತಾಲೂಕು ಹಂತದಲ್ಲೂ ಸಭೆಯಾಗಿದೆ ನಾವು ಡಿ ವೈ ಎಸ್ ಪಿಗೆ ಕೋರ್ಕೊಂಡಿದ್ದೀವಿ ಈ ಸರಿ ಏನು ಮಾಡಿದೆ ಪ್ರಶ್ನೆ ಪತ್ರಿಕೆಗಳೆಲ್ಲವೂ ಕೂಡ ಇವತ್ತು ಬರ್ತಾಯಿದೆ ನಮಗೆ ಇನ್ನೊಂದು ಅವರಲ್ಲಿ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ರೀಚ್ ಆಗ್ತವೆ ಬಿಜಾಪುರದಿಂದ ಇಲ್ಲಿಗೆ ಬರ್ತಾಯಿದೆ ವೆಹಿಕಲ್ಲು ನಾವು ಇವತ್ತೇ ಬಹುತೇಕ ಆರು ಗಂಟೆ ಒಳಗಡೆ ಅವ್ರು ಬಂತು ಅಂತ ಅಂದರೆ ತಾಲೂಕು ಹಂತದ ಟ್ರೆಜರಿಗಳಿಗೆ ಕ್ವಶನ್ ಪೇಪರ್ ಇವತ್ತೇ ಕೊಟ್ಬಿಡ್ತೀವಿ ಇನ್ ಕೇಸ್ ಅವ್ನು ವೆಹಿಕಲ್ ಬರೋದೇ ಲೇಟ್ ಆಯಿತು ಅಂದರೆ ನಾವು ಪೊಲೀಸ್ ಸ್ಟೇಷನಲ್ಲಿ ವೆಯಿಕಲ್ನ ಪಾರ್ಕಿಂಗ್ ಮಾಡಿ ಬೆಳಿಗ್ಗೆ ಅವರಿಗೆ ವಿತರಣೆ ಮಾಡ್ತೀವಿ ಅವರು ತಾಲೂಕು ಟ್ರೆಜರಿಗಳಲ್ಲಿ ಇಟ್ಕೊಂಡಿರ್ತಾರೆ ಮತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಬೆಳಗ್ಗೆ ಹೊತ್ತು ತ್ರೀ ಮ್ಯಾನ್ ಕಮಿಟಿ ಮಾಡ್ಕೊಂಡಿದ್ದೀವಿ ಅವರು ಕ್ವಶನ್ ಪೇಪರ್ಗಳನ್ನ ಆಯಾ ರೂಟ್ ಆಫೀಸರ್ಗಳ ಮೂಲಕ ಹೋಗಬೇಕು ಅಂತ ಆಗಿದೆ ಕಳೆದ ಬಾರಿ ಕೆಲವು ಖಾಸಗಿ ಶಾಲೆಯ ವಾಹನಗಳ ಮೂಲಕವೂ ಕೂಡ ಪ್ರಶ್ನೆ ಪತ್ರಿಕೆ ಗಮನಿಸಿ ಈ ಬಾರಿ ವಿಭಾಗಾಧಿಕಾರಿಗಳು ಡಿ ಸಿ ಏನು ಹೇಳಿದ್ದಾರೆ ಅಂತಂದರೆ ಆದಷ್ಟು ನೀವು ಆರ್ ಟಿ ಒ ಅವ್ರಿಗೆ ಪತ್ರವನ್ನು ಬರೆದು ಆಯಾ ಬ್ಲ್ಯಾಕ್ನಲಿ ತಾಲೂಕಿನಲ್ಲಿರ್ತಕ್ಕಂಥ ಇತರೆ ಇಲಾಖೆಯ ಸರ್ಕಾರಿ ವಾಹನಗಳನ್ನೇ ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆ ಸಾಗಿಸಿ ಅಂತ ಹೇಳಿದ್ದಾರೆ ಆಮೇಲೆ ಈ ಸರಿ ಒಂದು ವಿಶೇಷವಾಗಿ ಏನು ಮಾಡಿದರೆ ಉತ್ತರ ಪತ್ರಿಕೆಗಳನ್ನ ತರಬೇಕಾದರೂ ಕೂಡ ಪೊಲೀಸ್ ಭದ್ರತೆಯಲ್ಲಿ ತಮ್ಮಿ ಅಂತಲೂ ಕೂಡ ನಿರ್ದೇಶನ ಕೊಟ್ಟಿದ್ದಾರೆ ತೆಗೆದುಕೊಂಡೋಗಾಗಲೂ ಕೂಡ ಒಬ್ಬ ಪೊಲೀಸ್ ಸಿಬ್ಬಂದಿ ಇರಬೇಕು ಉತ್ತರ ಪತ್ರಿಕೆ ತರುವಾಗಲೂ ಕೂಡ ಒಬ್ಬ ಪೊಲೀಸ್ ಸಿಬ್ಬಂದಿ ಇರಬೇಕು ಅಂತೇಳಿ ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಆ ಪ್ರಕಾರದಲ್ಲೂ ಎಲ್ಲರಿಗೂ ಕೂಡ ನಾವು ತರಬೇತಿಯನ್ನು ನಾವು ನೀಡಿದ್ದೀವಿ ಮತ್ತು ಪ್ರಶ್ನೆ ಪತ್ರಿಕೆಗಳು ಈಗೇನು ಕಳೆದ ನಾವು ಈಗಾಗಲೇ ಮಾಡೆಲ್ ಕ್ವೆಶನ್ ಪೇಪರ್ ಕೂಡ ಪರೀಕ್ಷಾ ಮಂಡಳಿಯವರು ಬಿಟ್ಟಿದ್ರು ಈಗಾಗಲೇ ಮಕ್ಕಳಿಗೂ ಕೂಡ ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ ಯಾವ ಮಾಡಲಲ್ಲಿ ಇರ್ತದೆ ಅನ್ನೋದೆಲ್ಲ ಪರಿಚಯ ಕೂಡ ಮಕ್ಕಳಿಗಾಗಿದೆ ಈಗಾಗಲೇ ಕೆಲವು ಕಡೆ ಎಲ್ಲಿ ಮಕ್ಕಳಿಗಳಿಗೆ ಪರೀಕ್ಷಾ ಕೇಂದ್ರ ನಡೀತಿತ್ತೋ ಅಲ್ಲೇ ಮಕ್ಳುಗಳು ಪರೀಕ್ಷೆ ಈಗಾಗಲೇ ಕೇಂದ್ರವನ್ನು ನೋಡ್ಕೊಂಬಿಟ್ಟಿದ್ದಾರೆ ನಾವು ಇಲ್ಲೇ ಪರೀಕ್ಷೆ ಬರೀತೀವಿ ಅಂತೂ ಕೂಡ ಮಕ್ಕಳಿಗೆ ಧೈರ್ಯ ಬಂದಿದೆ ಈಗಾಗಲೇ ಅದ್ರ ಜೊತೆಗೆ ನಾವು ಪರೀಕ್ಷಾ ಭಯ ನಿವಾರಣೆಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ನಾವು ತಾಲೂಕು ಹಂತದಲ್ಲಿ ವಿವಿಧ ಮಾಧ್ಯಮಗಳ ಮೂಲಕ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ ತಾಲೂಕು ಹಂತದಲ್ಲೂ ಕೂಡ ಜಾಗೃತಿಯನ್ನು ಮೂಡಿಸಿದ್ದೀವಿ ತರಬೇತಿಯನ್ನು ಕೂಡ ನಾವು ಎಲ್ಲ ಮಕ್ಕಳಿಗೂ ಕೂಡ ಪೋಷಕರಿಗೂ ಕೂಡ ನಾವು ಈಗಾಗಲೇ ಮಾಡಿದ್ದೀವಿ